ಬಂದಿದೆ, ಬಂಧನ ಆಗಿದೆ ಅನ್ನುವಂಥ ಮಾಹಿತಿ ಇದೆ.
ಈಗಾಗಲೇ ಮಧ್ಯಾಹ್ನ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ನಮ್ಮ ಪ್ರಚಾರ ಸಮಿತಿ ವತಿಯಿಂದ ದೂರನ್ನು ಕೊಡಲಾಗಿದೆ. ಮಹಿಳಾ ಆಯೋಗಕ್ಕೂ ಸಹ ದೂರನ್ನು ಕೊಡಲಾಗಿದೆ. ಇವತ್ತು ಏನು ತನಿಖೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಎ ಸಿ ಪಿ ಶೇಷಾದ್ರಿಪುರ ಉಪವಿಭಾಗ ಇವ್ರನ್ನ ಭೇಟಿ ಮಾಡಲಿ, ಇವತ್ತು ಅವ್ರನ್ನ ಇವತ್ತು ಬಂಧನ ಮಾಡ್ಬೇಕನ್ನತಕ್ಕಂಥ ನಿಟ್ಟಿನಲ್ಲಿ ಒಂದು ಮನವಿ ಪತ್ರ ದೂರನ್ನ ಕೊಡ್ಲಿಕ್ಕೆ ಬಂದಾಗ ಈಗಾಗಲೇ ಕೋಲಾರದಲ್ಲಿ ಅವ್ರನ್ನ ಬಂಧಿಸಿದೀವಿ ಅನ್ನತಕ್ಕಂಥ ಮಾಹಿತಿ ಬರ್ತಾ ಇದೆ. ಏನೇ ಬಂಧಿಸಿದ್ರು ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ನಾನು ಅತ್ಯಂತ ಪ್ರಾಮಾಣಿಕ ಅನ್ನತಕ್ಕಂಥ ವ್ಯಕ್ತಿ. ಬಿಜೆಪಿಯವರು ಸಹ ಹೇಳ್ತಾ ಇದ್ದಾರೆ, ಮುನಿರತ್ನಂ ಅಂತ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಮತ್ತೊಬ್ಬರು ಇಲ್ಲ ಅಂತ. ಪ್ರಾಮಾಣಿಕತೆ ಏನು ಅನ್ನೋದು ಇವತ್ತು ಗೊತ್ತಾಗಿದೆ. ನಿಜವಾಗ್ಲೂ ಮಹಿಳೆಯರ ಬಗ್ಗೆ ದೇಶದ ಪ್ರಧಾನಮಂತ್ರಿ ಬಹಳ ಕಾಳಜಿಯನ್ನು ವಹಿಸಿದ್ದಾರೆ. ಆದರೆ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರು, ಅದರಲ್ಲೂ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಇರ್ಬೋದು, ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಬಿಜೆಪಿಯ ನಾಯಕರಾಗಿರ್ತಕ್ಕಂಥ ಸಿ ಟಿ ರವಿ, ಅಶ್ವಥ್ ನಾರಾಯಣ, ನಿಜವಾಗ್ಲೂ ಇವರೆಲ್ಲ ಜೀವಂತವಾಗಿದ್ದಾರ ಅಂತ ಇವತ್ತು ನಮ್ಗೆ ಅನ್ನಿಸ್ತಾ ಇದೆ. ಆತ ಬಳಸಿರ್ತಕ್ಕಂಥ ಒಂದು ಪದ, ಆತ ಮಾಡಿರ್ತಕ್ಕಂಥ ಒಂದು ಕೃತ್ಯನ ಇವತ್ತು ನೋಡಿದಾಗ ಒಬ್ಬ ಜನಪ್ರಿಯ ಶಾಸಕ ಅನ್ನತಕ್ಕಂಥ ಸ್ವಯಂ ಘೋಷಿತವಾಗಿ ಹೇಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಜನಪ್ರತಿನಿಧಿಯಾಗಿ ಅವ್ರು ಬಳಸಿರ್ತಕ್ಕಂಥ ಭಾಷೆ, ಅವರು ಏನು ಒಂದು ಹೇಳಿಸಿರ್ತಕ್ಕಂಥ ಪದ, ಒಂದು ಸಮುದಾಯವನ್ನ, ಎರಡು ಸಮುದಾಯವನ್ನ ಇವತ್ತು ಬಹಳ ಅತ್ಯಂತ ಕೆಟ್ಟದಾಗಿ ಇವತ್ತು ಬಳಸಿದ್ದಾರೆ. ಇದು ನಿಜವಾಗ್ಲೂ ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಇಷ್ಟು ಒಂದು ಕೆಟ್ಟ ಪದನ ಬಳಸಿರ್ತಕ್ಕಂಥ ಮೊದಲನೇ ಪಕ್ಷದ ವ್ಯಕ್ತಿ ಯಾರು ಅಂದ್ರೆ ಅದು ಮುನಿರತ್ನಂ ಅನ್ನೋದು ಇವತ್ತು ಸಾಬೀತಾಗಿದೆ. ಕಾನೂನಾತ್ಮಕವಾಗಿ ಇವತ್ತು ಪೊಲೀಸರು ಬಂಧಿಸಿದ್ದಾರೆ. ಇವತ್ತು ಸತ್ಯಾಂಶ ರಾಜ್ಯ ಜನತೆಗೆ ಬರಬೇಕು. ಈ ಪ್ರಕರಣದಲ್ಲಿ ಇದು ಭ್ರಷ್ಟಾಚಾರ ಪ್ರಕರಣ ಇದೆ, ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ಬೆದರಿಕೆ ಇದೆ, ಕೊಲೆ ಬೆದರಿಕೆ ಇದೆ, ಹಾಗೂ ಜಾತಿ ನಿಂದನೆ ಇದೆ. ಇಷ್ಟೆಲ್ಲ ಪ್ರಕರಣದೆಲ್ಲ ಪ್ರಕರಣವನ್ನ ಇವತ್ತು ದಾಖಲು ಮಾಡಿಕೊಂಡು ಪೊಲೀ ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು, ರಾಜ್ಯದ ಜನತೆಗೆ ಸತ್ಯಾಂಶಗೊಳಿಸಬೇಕು. ಇವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಅವರ ಬೆಂಬಲಿಗರಿರ್ಬೋದು ಹಾಗೂ ಬಿ ಬಿ ಎಂ ಪಿ ಅಧಿಕಾರಿಗಳಿರ್ಬೋದು, ಅವರು ಸಹ ಬಂಧಿಸಬೇಕಂತ ನಾವು ಈಗ ಮನವಿಯನ್ನ ಸಲ್ಲಿಸಿದ್ದೀವಿ. ಕೂಡಲೇ ಪೊಲೀಸರು ಮುನಿರತ್ನಂ ಜೊತೆ ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ಬಂಧಿಸಬೇಕಂತ ಮತ್ತೊಮ್ಮೆ ಆಗ್ರಹ ಪಡಿಸ್ತಾ ಇದ್ದೀವಿ.